ಸೊ ವಿಲ್ ಮೂವ್ ಟು ದ ನೆಕ್ಸ್ಟ್ ಆಸನ ಟೇಕ್ ಯುವರ್ ಫೀಟ್ ವೈಡರ್ ಫೋರ್ ಫೀಟ್ ವೈಡರ್ ತ್ರಿಕೋನಾಸನ ಪ್ರಾಕ್ಟಿಸ್ ಮಾಡೋಣ ಟರ್ನ್ ದ ರೈಟ್ ಫುಟ್ ಟು ದ ರೈಟ್ ಸೈಡ್ ಎ ಕಮ್ ಇನ್ ಹೇಲ್ ಸ್ಪ್ರೆಡ್ ಯುವರ್ ಹ್ಯಾಂಡ್ಸ್ ದ್ವೇ ರೈಟ್ ಹ್ಯಾಂಡ್ ನ ಎಷ್ಟಾಗತ್ತೋ ಅಷ್ಟು ರೈಟ್ ಲೆಗ್ ಮೇಲೆ ಸ್ಲೈಡ್ ಮಾಡ್ತಾ ಸ್ಲೋಲಿ ಕಮ್ ಡೌನ್ ಕೀಪ್ ದ ಲೆಫ್ಟ್ ಪಾಮ್ ಓಪನ್ ಅಂಡ್ ಫೇಸಿಂಗ್ ಔಟ್ ವರ್ಡ್ ಲುಕೇಟ್ ಯುವರ್ ಲೆಫ್ಟ್ ಪಾಮ್ ಫಿಂಗರ್ಸ್ ಸೊ ಎನಿ ಆಸನ ಒಂದೇ ದೃಷ್ಟಿ ಇಟ್ಕೋಬೇಕು ಪ್ರತಿಯೊಂದು ಆಸನಗೂ ಬೇರೆ ಬೇರೆ ದೃಷ್ಟಿ ಇರುತ್ತೆ ಇದು ಹಸ್ತಾಗ್ರ ದೃಷ್ಟಿ ಬ್ರೀತ್ ಸ್ಲೋಲಿ ಒನ್ ಟೂ ತ್ರೀ ಫೋರ್ ಆ್ಯಂಡ್ ಫೈವ್ ಸ್ಲೋಲಿ ಇನ್ಹೇಲ್ ಸೇಮ್ ಆಸನ ಲೆಫ್ಟ್ ಸೈಡ್ ರಿಪೀಟ್ ಮಾಡೋಣ ಸೊ ಟರ್ನ್ ದ ಲೆಫ್ಟ್ ಫುಟ್ ಟು ದ ಲೆಫ್ಟ್ ಸೈಡ್ ಸೊ ತ್ರಿಕೋಣಾಸನ ಮಾಡುವಾಗ ಕಾಲು ಚೆನ್ನಾಗಿ ರೊಟೇಟ್ ಮಾಡಬೇಕು ಯಾವಾಗಲೂ ಕಾಲು ಈ ಥರ ಚಿಕ್ಕದಾಗಿ ಇಟ್ಕೊಬಾರ್ದು ಸ್ವಲ್ಪ ರೊಟೇಷನ್ ಚೆನ್ನಾಗಿ ಮಾಡಿದಾಗ ನಿಮ್ಗೆ ಬ್ಯಾಲೆನ್ಸ್ ಇಂಪ್ರೂವ್ ಆಗುತ್ತೆ ಓಕೆ ಸೊ ಇನ್ಹೇಲ್ ಅಗೇನ್ ಬ್ರೀತ್ ಎಕ್ಸೇಲ್ ಎಷ್ಟಾಗತ್ತೋ ಅಷ್ಟು ಸೈಡ್ ಬೆಂಡ್ ಮಾಡ್ತಾ ಹೋಗಿ ಸೊ ಇಲ್ಲೂ ಮಹಾಮುದ್ರದಲ್ಲಿ ಹೋಲ್ಡ್ ಮಾಡೋಕ್ಕಾದರೆ ಲೆಫ್ಟ್ ಟೋಸ್ನ ಹೋಲ್ಡ್ ಮಾಡಬಹುದು ಲುಕೆಟ್ ಯುವರ್ ರೈಟ್ ಹ್ಯಾಂಡ್ ಫಿಂಗರ್ ಟಿಪ್ಸ್ ಹಸ್ತಾಗ್ರ ದೃಷ್ಟಿ ಒನ್ ಟೂ ತ್ರೀ ಫೋರ್ slowly inhale come up exhale come back to samasthiti relax bring back your breathing so slowly come back to sitting yavadaru comfortable position is slowly come to relax rest the body ಸೊ ಸೂರ್ಯ ನಮಸ್ಕಾರ ಆಸನಗಳು ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗುತ್ತೆ ಸೊ ರಿಲ್ಯಾಕ್ಸೇಷನ್ ತುಂಬ ಇಂಪಾರ್ಟೆಂಟು ನಾವು ಎಂಡಿಂಗಲ್ಲಿ ಸ್ಲೋ ಆಗೇ ಕೂತ್ಕೊಂಡು ಸ್ವಲ್ಪ ಬ್ರೀತಿಂಗ್ ಮಾಡೋಣ ಸೊ ರೈಟ್ ಹ್ಯಾಂಡ್ ಇನ್ ಚಿನ್ ಮುದ್ರ ಲೆಫ್ಟ್ ಪಾಮ್ ಆನ್ ದ ಚೆಸ್ಟ್ ರೀಜನ್ ಸ್ಲೋಲಿ ಟೇಕ್ ಡೀಪ್ ಇನ್ಹೇಲ್ ಅಬ್ಸರ್ವ್ ಆಲ್ ದ ಮಝಲ್ಸ್ ಎಕ್ಸ್ಪ್ಯಾಂಡ್ ಎಕ್ಸೇಲ್ ಆ್ಯಂಡ್ ರಿಲ್ಯಾಕ್ಸ್ ಬ್ರೀತಿಲಿ ಬ್ರೀತಾಟ್ ಸ್ಲೋಲಿ ಸೊ ನಮ್ಮ ಲೆಫ್ಟ್ ಪಾಮ್ ಹೆಲ್ಪಿಂದ ನಾವು ಚೆಸ್ಟ್ ಮತ್ತು ಥೊರಾಸಿಕ್ ಮಝಲ್ ಮೂವ್ಮೆಂಟ್ನ ವಿಟ್ನೆಸ್ ಮಾಡ್ತಾ ಹೋಗ್ತೀವಿ सो ಇದಕ್ಕೆ ಮಧ್ಯಮ શ્વાસના સહજ પ્રાણાયામ ಅಂತ કરીતારે 5 ટુ 10 મોર બ્રેથ્સ રિલેક્સ ऑल द ફેશિયલ મસલ્સ બ્રીથ ઇન બ્રીથ આઉટ સ્લોલી રિલેક્સ ધ બોડી વી વિલ ચંટ ઓમ કારા Last round, inhale.